ನಿಮಗ ಅಂಗಡಿಗಳು ನೋಡಕ್ ಸಿಗ್ತಾವ. ಇಲ್ಲಿಂದ ನಾವೀಗ ದುರ್ಗದ ಬೈಲ್ ಎಂಟ್ರಿ ಆಗ್ತೇವೆ ಸ್ನೇಹಿತರೆ. ಮತ್ತೆ ದುರ್ಗದ ಬೈಲ್ ಬರ್ತೇವೆ ಈಗ ನಾವಲ್ಲಿ. ಯಾವ ಬಾತ್ ದುರ್ಗದ ಬೈಲ್ ಎಂಟ್ರಿ ಆಗ್ತೇವೆ ನಾವು ಸ್ನೇಹಿತರೆ. ಮತ್ತೆ ಜನನು ಭಾಳ ಅದಾರ ಇವತ್ತು. ಸ್ನೇಹಿತರೆ, ಒಂದು ಐಸ್ ಕ್ರೀಮ್ ತಿನ್ನೋನ್, ಭಾಳ ಬಿಸಿಲು ಐತಿ. ಕುಲ್ಫಿ ಏಕ್ ಏಕ್ ಬನ ಚಲೋ ನೋಡ್ರಿ Hubli market ಚಲೋ ನೋಡ್ರಿ. ಹಿಂಗ್ ಸ್ಟ್ರೀಟ್ ಒಳಗೆ ಹಚ್ಚಿರ್ತಾರ ಸ್ಟ್ರೀಟ್ market ಚಲೋ ನೋಡ್ರಿ. ಆ ಕಡೆಯಿಂದ ಬಂದೆಲ್ಲ ಇದೆಲ್ಲ ನ್ಯಾಷನಲ್ market ಇಂದ ಬರೋದಾರಿ. ಇದೇನೈತ್ಲ ಈಗ ದುರ್ಗದ ಬೈಲ ಎಂಟ್ರಿ ಆಗಿ ಮುಂದೆ ಶಾ ಬಜಾರಿಗೆ ಹೋಗುದಾರಿ. ಇದು ಬೋರ್ಡ್ ಅಲ್ಲಿ ಬರ್ದಾರ ನೋಡ್ರಿ, ಬೋರ್ಡ್ ಬ್ರಾಡ್ ವೇ ರಸ್ತೆ ನೋಡ್ರಿ. ಹಿಂಗೆಲ್ಲ ಸಣ್ಣ ಸಣ್ಣ ಸ್ಟ್ರೀಟ್ ಅಂಗಡಿ ಹಚ್ಚಿರ್ತಾರ ನೋಡ್ರಿ. ನೋಡ್ರಿ, ಎಕ್ದಮ್ ಕಡಿಮೆ ಬೆಲೆ ಒಳಗ ತಗೋ market ನೋಡ್ರಿ. ಇದೆಲ್ಲ ಹಿಂಗ್ ಕಡಿಮೆ ಕಡಿಮೆ ರೇಟ್ ಒಳಗ ಹಚ್ಚಿರ್ತಾರ ಸಣ್ಣ ಬೇಬಿಗೆ. ಹೆಂಗ್ರಿ ಇದು? ಮೂರು ವರ್ಷದ ಬೇಬಿಗೆ ನೋಡ್ರಿ ನಡೀತದೆ. ಇದ್ರಿಗಿಂತ ಸಣ್ಣದವ್ರಿ.
ಇಲ್ಲ ಸರ್, ದೊಡ್ಡ ಬೇಕ್ರಿ. ಅದು ನಂಬರ್. ಹಾಂ, ಈ ಸೈಜ್ ಬೇಕ್ರಿ. ಅಂದ್ರೆ ಸರ್ ದೊಡ್ಡದಾಗ ಬೇಕ್ರಿ. ಇದು ನೀರು ಹಾಕಿದ್ರೆ ಶೀಟ್ ಆಗ್ತೈತೆ ಸರ್. ಅದು
ಇದಾಗ್ತದೆ, ಹಿಡ್ದು ಇದಾಗ್ತದೆ, ಮುದ್ದೆ ಆಗ್ತೈತೆ.
ಮಿದು ಆಗಿ ಹಾಂ ಮಳ್ಳಂಗೆ.
ಕಾಟನ್ ಏನ್ರಿ? ಹಂಡ್ರೆಡ್ ಮಾಡ್ರಲ್ಲ, ಮೂರ್ ಕೊಡ್ರಿ, ಚಲೋ ಕೊಡ್ರಿ. ನೂರ ಇಪ್ಪತ್ತೈದು ನೂರು ಮಾಡಿದಾರೆ.
ಐತಲ್ಲ.
ಮೂರಕ್ಕೆ ರೀ ಸ್ನೇಹಿತರ, ಮೂರಕ್ಕೆ ಅಂತ ನೋಡಿ.
थोडा दोन बत्त.
ನಮ್ ಬೇಬಿ ಚಲೋ ಕೊಡ್ರೆ.
ಒಂದ್ ವರ್ಷದಕ್ಕೆ ದೊಡ್ಡ
ದೊಡ್ಡ ಅವನಿಗೆ. ಏ ದೊಡ್ಡ, ನಾ ಮೂರ್ ವರ್ಷದ ಹುಡುಗಿ ಅಂತ ಅದೇ ದೊಡ್ಡದನ ಅದೀನಿ ನಾ ಮೂರ್ ವರ್ಷದ ಹುಡುಗಿ ದೊಡ್ಡದನ ಆಗತೇನೆ ಸ್ನೇಹಿತರ. ಮೂರ್ ವರ್ಷದ ಹುಡುಗಿ ನೋಡ್ರಿ ಅದು.
ಸಣ್ಣ ಅದಾವನು, ಅದ್ರಕ್ಕಿಂತ ಸಣ್ಣ ಅದಾವ.
ಸರ, ಇದ್ರಿಗಿಂತ ಸಣ್ಣದಂಕ ಯಾವ್ದಾರ ನೋಡ್ರಿ. ಒಂದ್ ವರ್ಷದ ಹುಡುಗಿಗೆ ಅದು ಏನ್ರ ಒಂದ್ ವರ್ಷದ ಹುಡುಗರಿ ಸ್ನೇಹಿತರೆ ನೋಡ್ರಿ. ಇಲ್ಲ ಬೇಬಿಗೆ ತಗೊಂಡೇನಿ, ಚಲೋ ಇರ್ತಾವ ನೋಡ್ರಿ. ಪ್ಯಾಂಟ್ ಡ್ರೆಸ್ ಸಣ್ಣ ಸಣ್ಣ ಎಲ್ಲ ನೋಡ್ರಿ. ನಮಗ್ ಚೇಂಜ್ ನಮ್ ಪ್ಯಾಕ್ ಮಾಡಿದೆ. ಓಕೆ ಸರ್, ಚೇಂಜ್ ಒಂದು ಕೊಡಿ. ಓಕೆ ನೋಡ್ರಿ, ಈ ತರ ಎಲ್ಲ ಸ್ಟ್ರೀಟ್ ಅಂಗಡಿಗಳು ಹಚ್ಚಿರ್ತಾರೆ. ಅದಾವ ನೋಡ, ಅವೆಲ್ಲ ಸ್ಟ್ರೀಟ್ ಅಂಗಡಿಗಳು. ಇದ್ರಲ್ಲಿ ನೋಡ್ರಿ ಇಲ್ಲಿ, ಈ ತರ ನಿಮ್ಗೆ ಅಂಗಡಿಗಳೆಲ್ಲ ಹಿಂಗೆಲ್ಲ ಸ್ಟ್ರೀಟ್ ಅಂಗಡಿಗಳೆಲ್ಲ ಹಚ್ಚಿರ್ತಾರೆ ಇಲ್ಲೇ. ನೋಡ್ರಿ ಇಲ್ಲಿ, ಈ ತರ ಎಲ್ಲ ಸಣ್ಣ ಸಣ್ಣ ಅಂಗಡಿಗಳು ಹಚ್ಚಿರ್ತಾರೆ. ಸ್ಟ್ರೀಟ್ market, ನೀವು ಎನಿ ಟೈಮ್ ಬರ್ಬೋದು ಇಲ್ಲಿ ಬೇಕಾದಂಗ, ಬಹಳ ಕಡಿಮೆ ರೇಟ್. ನೋಡ್ರಿ ಇಲ್ಲಿ, ಇದು Hubli ಸ್ನೇಹಿತರ, ಜಬರ್ದಸ್ತ್ Hubli. ನೋಡ್ರಿ, ಕ್ಯಾ ಬಾತ್ ಹೈ, ಎಕ್ದಮ್ ಮಸ್ತ್ ಆಗೈತೆ ಸ್ನೇಹಿತರ ಹಬ್ಬದೊಳಗ ಜಬರ್ದಸ್ತ್. ನೋಡ್ರಿ, ಇನ್ನೂ ಇನ್ನೂ ಜನ ಬಾಳ ಬರ್ತಾರ ಸ್ನೇಹಿತರೆ. ಇದು ಏನಾಗೈತೆ ಅಂತಂದ್ರೆ ಈಗ ಮೊನ್ನೆ ಹಬ್ಬ ಆಗೈತ್ಲ, ಹಂಗಾಗಿ ಆದ್ರೂ ಹಬ್ಬ ಆದ್ರೂ ಇನ್ನೂ ನೋಡ್ರಿ ಹುಡುಗರ್ ಸಲ ಡ್ರೆಸ್ ಗೀಸ್ ಎಲ್ಲ ಹಿಂಗದಾವ. ಅದೇ ಬೆಸ್ಟ್ ಪ್ಲೇಸ್ ಸ್ನೇಹಿತರೆ, ಬೇಕಾದಾಗ ಬರ್ಬೋದು ನೀವು. ನೋಡ್ರಿ, ಎಕ್ದಮ್ superior quality. Any time rush ಇರ್ತೈತೆ ಸ್ನೇಹಿತರೆ. ಇದು ಸಂಡೇ ಮಾತ್ರ ಫುಲ್ ರಶ್ ಇರ್ತೈತೆ. ಸಂಡೇ ಕಬಡ್ಡಿ ರಶ್ ಇರ್ತೈತೆ ಸಂಡೇ. ನೋಡ್ರಿ, ಈ ತರ ಎಲ್ಲ ಸಣ್ಣ ಸಣ್ಣ ಹುಡುಗರದೆಲ್ಲ ಬಟ್ಟೆ ಇರ್ತಾವ ನೋಡ್ರಿ. ನೀವು ಬೇಕಾದಂಗ ಬಂದು ಬೇಕಾದಂಗ ತಗೊಂಡ್ ಹೋಗ್ಬೋದು ನೋಡ್ರಿ. ಎಕ್ದಮ್ ಮಸ್ತ್. ಇದೆಲ್ಲ ನೋಡ್ರಿ ಸ್ಟ್ರೀಟ್ market ಎಲ್ಲ. ಜ್ಯುವೆಲ್ಲರಿ ಹೇಳ್ತಿದ್ರಲ್ಲ, ಜ್ಯುವೆಲ್ಲರೀಸ್ ಇವೆಲ್ಲ ಸ್ಟ್ರೀಟ್. ಹೆಂಗ್ರಿ ಕ್ಯಾಪ್ ಹೆಂಗ್ರಿ ಸಣ್ಣ ಹುಡುಗರ್ದು?
ಹೌದು, ಎಂಬತ್ತು.
ಭಾಳ ತೊಟ್ಟಿ ಕಾಟನ್ ಬರ್ತೈತೇನ್ರಿ ಇದ್ರಾಗ?
ಕಾಟನ್ ಬೇಕಂದ್ರೆ ಇಲ್ಲಿ ಇವು ಕಾಟನ್ ಮಕ್ಕಳು.
ಮಗಳಿಗೆ ತಂಪಾಗುವಂಗ ತಲೆಗೆ. ಇವಾಗ ಸ್ವಲ್ಪ ಸೆಕೆಗ್ ಇದಾಕವ.
ಹಾಂ, ಇವು ಕಾಟನ್ ಅದ ಚಲೋ.
ಕಲರ್ ಕಲರ್ ಮಾತ್ರ
ಇದ್ರೊಳಗೆ ಇದ್ರೊಳಗೆ ಕಲರ್ ಅದಾವ, ಕೊಡ್ತೇವೆ.
ಗೊಂಬಿ ಗಿಂಬಿ ಇದ್ದಿದ್ ಕೊಡ್ರಿ, ಅಂದ್ರೆ ನೋಡಾಕ್ ಚಲೋ ಆಗ್ತೈತೆ ಅವ್ರಿಗೆ.
ಗೊಂಬೆ ಅಂದ್ರೆ ಈ ಮಾಡಲ್ಲಾಗಿ ಬರ್ತೈತೆ. ಈ ಎಂಬತ್ತು ರೂಪಾಯಿ. ಇದ್ರಾಗ ಕಾಟನ್ ಐತ್ರಿ, ಕೊಡ್ತೇವೆ.
ಅವೆಂಜರ್ಸ್ ಅವೆಂಜರ್ಸ್ ನೋಡಿ ಸ್ನೇಹಿತರು, ಟೊಪ್ಪಿಗೆ ಎಂಬತ್ತು ಹೇಳ್ಯಾರ. ಬಾರ್ಗೇನಿಂಗ್ ಮಾಡ್ತೀನಿ ನೋಡ್ರಿ. ಸ್ವಲ್ಪ ನೇರ ರೇಟ್ ನೋಡಿ ಕೊಡ್ರಿ ಇವ್ರ.
ಹಾಂ, ಮಾಡ್ತೇವೆ ರೀ, ಕಮ್ಮಿ ಮಾಡ್ತೇವೆ.
ಎಷ್ಟ್ ಮಾಡ್ತೀರಿ ಸ್ನೇಹಿತರೆ? ಇವ್ರದ್ದು ಬೋರ್ಡ್ವೆ ರೋಡ್ ಒಳಗೆ ಬರ್ತೈತೆ ಅಂಗಡಿ, ಇಲ್ಲಿ ಬರ್ರಿ. ಸಣ್ಣ ಹುಡುಗರು ಎಲ್ಲ ಡ್ರೆಸ್ ಗೀಸ್ ಎಲ್ಲ ಇಟ್ಟಾರ, ಒಟ್ಟು ಟೊಪ್ಪಿಗೆ ಗಿಪ್ಪಿ ಎಲ್ಲ ಇಟ್ಟಾರ. ಅವೆಂಜರ್ ನೋಡ್ರಿ ಈ ತರ.
ಹ್ಞೂ
ಇದು ಇದು ತಂಪಾಕೈತೇನೋ ಅಲ್ರಿ?
ಹಾಂ, ಅದು ಕಾಟನ್ ರೀ, ಇಲ್ಲಿ ಐತ್ರಿ ಸೇಮ್.
ಹೌದಿಲ್ ಹೌದಿಲ್ರಿ?
ಹಾಂ
ಅಲ್ಲಿ ಗೊಂಬಿ ಬೇಕಂದ ಆತಲ್ರಿಪ್ಪ ಆಕಿ ನಮ್ಮ ಹುಡುಗಿ
ಹಾಂ,
ಗೊಂಬಿ. ಹಾ, ಈ ಚಲ್
ಇದೊಂದು ಐತ್ರಿ, ಇದೊಂದು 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 ನೋಡಿ ಇದೊಂದು.
ಇದ ಇದ ಅಡ್ಡಿ ಇಲ್ಲ, ಪಿಂಕ್ನ ಇರ್ಲಿ ಬಿಡ್ರಿ.
ಹ್ಞೂ,
ಲೇಡೀಸ್ ಕಲರ್ ಪಿಂಕ್ ಸ್ನೇಹಿತರೆ, ಇದು ಪಿಂಕ್ ತಗೊಂಡೇನ್ ನೋಡ್ರಿ. ಎಷ್ಟ್ ಮಾಡೋರು ಸರ್ ಇದಕ್ಕ?
ಅರವತ್ತು ರೂಪಾಯಿ ಕೊಡ್ರಿ.
ಐವತ್ ಮಾಡ್ರಿ ತೋರಿ. ಇದಕ್ಕೆಲ್ಲ ಬೋರ್ಡ್ವೆ ರೋಡ್ ಅಂತಾರಲ್ರಿ?
ಹಾಂ, Broadway road, Broadway road, Durgadabil.
Broadway road. ಹಾ, ದುರ್ಗದ ಬೈಲ್. ಈಗ ದುರ್ಗದ ಬೈಲ್ ಅಂದ್ರೆ ಇಲ್ಲೇ ಎಂಟ್ರಿ ಆಗ್ಬಿಡ್ತೇವೆ ನಾವೀಗ. ಹಿಂಗ ಇಲ್ಲೇ ಇಲ್ಲಿಂದ ಎಂಟ್ರಿ ಆಗ್ಬಿಡ್ತೇವೆ ಈಗ. ತೋರಿ ಇಲ್ಲಿ ಬ್ಯಾಗ್ ಒಳಗೆ ಹಾಕ್ಬಿಡ್ರಿ ಸರ್ ಅದನ್ನ. ಇಲ್ಲಿ ಹಿಂದ್ ಹಿಂದ್ ಬ್ಯಾಗ್ ಒಳಗೆ ಹಾಕ್ಬಿಡ್ರಿ.
ಹಾಕ್ತೇನೆ.
ನೋಡಿ ಸ್ನೇಹಿತರೆ, ಇಲ್ಲಿ ಬರ್ರಿ, ಎಕ್ದಮ್ ಬೆಸ್ಟ್ ಪ್ಲೇಸ್ ಐತಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ. ಇಲ್ಲಿಂದ ಹಿಂಗ್ ಮುಂದ್ ಹೋದ್ರೆ ದುರ್ಗದ ಬೈಲ್. ಆಮೇಲೆ ಹೋಲ್ಸೇಲ್ ಸಾರಿ ಹೋಲ್ಸೇಲ್ ಸಾರಿ ಎಲ್ಲಿ ಸಿಗ್ತಾವ್ರಿ?
ದುರ್ಗದ ಬೆಳಗಾಂ ಗಲ್ಲಿ.
ಹೆಂಗ್ ಹೋಗುದ್ರಿ ಅದ?
ಅದು ಮುಂದೆ ಸರ್ಕಲ್ಲಿಂದ ಸ್ವಲ್ಪ ಮುಂದೆ ಹೋಗ್ಬೇಕು ನಾವು.
ಈಗ ಇಲ್ಲಿಂದ ಇಲ್ಲಿಂದ ಹಿಂಗ್ ಹೋಗಿ ರೈಟಿಗೆ ರೀ, ಬಲಕ್ಕ ಪೂರಾ Butter Market ಹೋಗ್ತಿಲ್ಲ, ಅದ ಡೌನ್, ಅದ ಡೌನ್ ಕೆಳಗ.
ಹಾಂ, ರೈಟ್ ರೈಟ್. ಹಾಂ, ಬಟರ್ ಮಾಡಿ ಅದರ್. ಹಾಂ, ಅದ ಡೌನ್ ಕೆಳಗೆ.
ಓಕೆ, ಹಿಂದ್ ಹಾಕ್ರಿ, ಲಾಸ್ಟ್ ಒಳಗ ಹಾಕ್ರಿ, ಲಾಸ್ಟ್ ಡೌನ್ ಒಳಗ. ನೋಡಿ ಸ್ನೇಹಿತರೆ, ಈಗ ಬರ್ರಿ ಇಲ್ಲಿ, ಬಾರಿ ಚಲೋ ಚಲೋ ಪ್ಲೇಸ್ ಐತಿ ನೋಡ್ರಿ, ಎಕ್ದಮ್ ಮಸ್ತ್. ಆ ಎನಿ ಟೈಮ್ ರಶ್ ಇರ್ತೈತಿ ಬಿಡ್ರಿ ಇದು.
ಹಾಂ, ಹೌದು,
ಹಾ
ಎನಿ ಟೈಮ್ ರೀ.
ಅಲ್ಲ, ಈಗ ಹಬ್ಬದಾಗನು ರಶ್ ಇರ್ತೈತಿ, ಮತ್ತೆ ಎನಿ ಟೈಮ್ ಉಳಿದ ದಿವ್ಸ ನಡಿಪ
ಎನಿ ಟೈಮ್ ಇರ್ತೈತೆ ರೀ. ಸ್ವಲ್ಪ ಸೀಸನ್ ಇದ್ದಾಗ ರಶ್ ಇರ್ತೈತೆ, ಬಾಕಿ ನಾರ್ಮಲ್ ಇರ್ತೈತೆ.
ನಾರ್ಮಲ್ ಇರ್ತೈತಿ. ಓಕೆ, ಸ್ಟ್ರೀಟ್ ಅಂಗಡಿಗಳೆಲ್ಲ ಇರ್ತಾವ ಇಲ್ಲೇ ನೋಡ್ರಿ ಅಲ್ಲಿ, ನೋಡ್ರಿ ಇಲ್ಲಿ ಸ್ಟ್ರೀಟ್ ಅಂಗಡಿ ಒಳಗೆ ಡಿಮ್ಯಾಂಡ್ ಐತಿ ಸ್ನೇಹಿತರ. ನೋಡ್ರಿ ಇಲ್ಲಿ ಬೆಸ್ಟ್ ಅಡ್ಡಿಲ್ಲ. ಓ ನೋಡ್ರಿ, ಹಬ್ಬ ಮುಗಿದ್ರು ಇಷ್ಟು ರಶ್ ಐತಿ ನೋಡ್ರಿ ಸ್ನೇಹಿತರೆ. ಇದನ್ನ ನೋಡ್ರಿ, ಇಲ್ಲಿ ದುರ್ಗದ ಬೈಲ ಎನಿ ಟೈಮ್ ರಶ್ ಇರ್ತೈತಿ. ದುರ್ಗದ ಬೈಲ್ ಯಾವಾಗ್ಲೂ ದುರ್ಗದ ಬೈಲ್ನಾಗ ಗದ್ದಲ ಇದ್ದೇ ಇರ್ತೈತಿ. ಸಣ್ಣ ಹುಡುಗರದ ಐಟಮ್ ಮಾಡದ ನೋಡ್ರಿ ಸ್ನೇಹಿತರ, ಇಲ್ಲಿಂದ ರಶ್ ಐತಿ ನೋಡ್ರಿ ಇಲ್ಲಿ. ಸಣ್ಣ ಹುಡುಗರದ ಐಟಮ್, ದೊಡ್ಡವ್ರದ ಐಟಮ್, ಫುಲ್ ಗಿಚ್ಚ. ಇವನ್ನ ನೀವು ಬೇರೆ ಊರ್ನಾಗದು ತಗೊಳಕತ್ರಿ ಅಂದ್ರ ಬಾಳ ಹೆಚ್ಚಿನ ರೇಟಿಗೆ ಸೇಲ್ ಮಾಡ್ತಿರ್ತಾರ. ಇದನ್ನ ನೀವು ಅಂಗಡಿಯಾಗ ತಗೊಳತ್ರಿ, ಇವ ಸೇಮ್ ಬ್ರ್ಯಾಂಡ್ ನೀವು ಅಂಗಡಿ ಒಳಗೆ ತಗೊಳಕತ್ರಿ ಅಂದ್ರ ಡಬಲ್ ತ್ರಿಬಲ್ ರೇಟ್ ಹೇಳ್ತಾರ. ಇಲ್ಲಿ ಏನು ಮರ ಗಿಡ ಇವಂತ ಇವ ಬಾರ ಏನ್ರಿ ಇವ?
नहीं है।
ಎದಕ್ ಎದಕ್ರಿ ಇವ?
ಲೇಸ್ ಅದು.
ಲೇಸ್.
ಏನ್ ಮಾಡೋದು ಅದು?
ಹಾ, ಇದಕ್ರಿ ಮಾರ್ಕೆಟಿಂಗ್ ಮಾಡತ್ತಿದ್ದೆ ಪೂರಾ. ನೋಡ್ರಿ ಸ್ನೇಹಿತರೆ, ಎಕ್ದಮ್ ಅಡ್ಡಿ ಇಲ್ಲ. ದುರ್ಗದ ಬೈಲ Shabazar ನೋಡ್ರಿ ಇಲ್ಲಿ ಇವೆಲ್ಲ ಸ್ಟ್ರೀಟ್ ಅಂಗಡಿಗಳು. ಸೆಂಟ್ ನೋಡ್ರಿ ಇಲ್ಲಿ ಫುಲ್ ತುಂಬಿಟ್ಟಾವ ಸೆಂಟ್. ಹಗ್ಗ ಲೇಸ್ ಅಂತ ಲಿಂಬು ಸೋಡಾ ಕುಡಿಯೋ ನಾನು ಈಗ ಐಸ್ ಕ್ರೀಮ್ ತಿಂದೇನೆ. ಬಿಸಿಲಿಲ್ಲ ಸ್ನೇಹಿತರೆ ನೋಡ್ರಿ. ಹಾ, ಇದ ದುರ್ಗದ ಬಯಲ್ ಸ್ನೇಹಿತರೆ. ಇದೆಲ್ಲ ಪೂರ್ತಿ ಏನ್ ಕಾಣತಿಲ್ಲ, ಇದೆಲ್ಲ ದುರ್ಗದ ಬಯಲ್ ನೋಡ್ರಿ, ಪೂರ್ತಿ ದುರ್ಗದ ಬಯಲ್ ಎಂಟ್ರಿ. ಈಗ ನಾವೆಲ್ಲ ಹೋಗತ್ತೆ ಬೆಳಗಾವಿ ಗಲ್ಲಿಗೆ, Butter Market ಎಂಟ್ರಿಯಿಂದ ದುರ್ಗದ ಇದು ಇದು ಹೊಂಟ ಸ್ನೇಹಿತರೆ ನೋಡ್ರಿ. ಮುಂದೆ ಸ್ಟ್ರೀಟ್ ಅಂಗಡಿಗಳು ನೋಡ್ರಿ, ಇವೆಲ್ಲ ಸ್ಟ್ರೀಟ್ ಅಂಗಡಿಗಳೆಲ್ಲ. ಲೇಡೀಸ್ ಹೆಚ್ಚಿಗೆ ಕಾಂತಾರ ಸ್ನೇಹಿತರೆ ಎಕ್ದಮ್.
ಇದೇ ಬಟರ್ ಮಾರ್ಕೆಟಿಗೆ ಹೋಗೋ ದಾರಿ ಇದಿಲ್ಲ. ಇಲ್ಲಿಂದ ನೀವು ಹಿಂಗ್ ರೈಟಿಗೆ ಹೊಳಿದ್ರಿ ಅಂದ್ರೆ Butter Market ಎಲ್ಲ ಹೋಲ್ಸೇಲ್ ಅಂಗಡಿಗಳು ಅದಾವ ಸ್ನೇಹಿತರಲ್ಲಿ. ಯಾವ ಬೇಕಾ ಹೋಲ್ಸೇಲ್ ತಗೋಬಹುದು ನೀವು ಅಲ್ಲಿ. ಮತ್ತೇನ್ ಹೆಂಗ್ ಬಂತ್ರಿ ವಿಡಿಯೋ? ಚಲೋ ಬಂತ
ಏ ಸೂಪರ್ ಡೂಪರ್ ಹೋಗಾರ.
ಸ್ನೇಹಿತರ? ಮತ್ತೊಂದು ಬಾರಿಗೆ ಬಂದಾರ ನೋಡ್ರಿ ಇಲ್ಲಿ.
ಏ ಬಹಳ ಮಂದಿ ಬರಾಕ್ತಿದ್ರು ಸರ.
ಒಂದ್ ಲಕ್ಷ ಮಂದಿ ನೋಡ್ಯಾರ ಅದ.
ಅದು ಲಕ್ಷ ಏನ ಎಲ್ಲಾರ್ ಕಡೆ ಎಲ್ಲಾರು ನಮ್ ಕಸ್ಟಮರ್ ಹೇಳ್ಬಿಟ್ಟಿನಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಎಲ್ಲಾರು ಮಾಡ್ರಿ.
ಫುಲ್ ಡಿಸ್ಕೌಂಟ್ ಅಂತ ಹೇಳ್ಬಿಟ್ಟೆ ನಾ. ಈಗ ಸ್ನೇಹಿತರ ಇಲ್ಲಿ ನೋಡ್ರಿ, ನಮ್ಮ ಚಾನಲ್ ಹೆಸರು ಹೇಳ್ಕೊಂಡ್ ಬಂದ್ರೆ ಡಿಸ್ಕೌಂಟ್ ಮಾಡ್ತಾರ.
ಹ್ಮ್ ಫುಲ್ ಡಿಸ್ಕೌಂಟ್, ಹಾ ಫುಲ್ ಫುಲ್ ಡಿಸ್ಕೌಂಟ್ ರೀ ಸರ್.
ಇಲ್ಲಿ ಬಂದ
ನಿಮಗೆ ಫಾಲೋ ಮಾಡ್ಬರ್ರಿ, ಶೇರ್ ಮಾಡ್ಬರ್ರಿ, ಎಲ್ಲ ಫುಲ್ ಡಿಸ್ಕೌಂಟ್ ಸರ್.
ಅವ್ರೆಲ್ಲ ಹೋಗ್ಯಾರ್ರಿ, ನಿಮ್ದೇ ಇಟ್ಬಿಟ್ಟೆ ನಾನು ಫೋಟೋ ಇದ್ ಮಾಡಂತೇಳಿ ಕಮೆಂಟ್ ಮಾಡತ್ತಾರ.
ಏ ಈಗ ಅಂಗಡಿ ತಗೊಂಡ್ ಬರಾಕ. ಹಾ ಅದೇ. ಹ್ಮ್
ಅದ್ರ ಸಲುವಾಗಿ ಈಗ ಇವೆಲ್ಲ ಸ್ಟ್ರೀಟ್ ಮಾಡಿದ್ದು. ಈಗ ಮದ್ವಿ ಗಿದ್ವಿ ಇರ್ತಾವಲ್ಲ ಅಂತ ಸ್ನೇಹಿತರು, ನೀವು ಹಿಂಗಾಶ್ ಹಿಂಗ್ ಬಂದ್ರಿ ಅಂದ್ರೆ ಇಲ್ಲಿಂದ ಸೀದಾ Butter Market ಹೋಗೋ ರೋಡ್ ಒಳಗೆ ಆ ಬೆಳಗಾವ್ ಗಲ್ಲಿ ಅಂತಾರಲ್ಲ ಅದಕ್ಕೆ.
ಹ್ಮ್ ಹ್ಮ್ ಬೆಳಗಾವ್ ಬೆಳಗಾವಿ.
ಓಕೆ, ಸೀದಾ ಬೆಳಗಾವ್ ಗಲ್ಲಿಗೆ ಹೋಗಿ ನೋಡ್ಬೋದು. ಅಲ್ಲಿ ಹೋಲ್ಸೇಲ್ ಸಾರಿ ಅದಾವ ಅಂತ ಒಂದೆರಡು ಅಂಗಡಿ ಸಣ್ಣ ಸಣ್ಣ ಅಂಗಡಿ ಎಲ್ಲ ಇರ್ತಾವ ಇಲ್ಲಿ.
ಹ್ಮ್ ಹೋಲ್ಸೇಲ್.
ಹಿಂಗ್ ಬಟ್ಟೆ ಎಲ್ಲ ಹೊರಗಿಟ್ಟಿರ್ತಾರ. ನೀವು ಎನಿ ಟೈಮ್ ಬೇಕಾದಾಗ ಬಂದ್ರು ಕಡಿಮೆ ರೇಟ್ ಒಳಗೆ ನಿಮಗೆ ಜಬರ್ದಸ್ತ್ ಸಿಗ್ತೈತಿ. ಚಲೋ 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 ಇವು ಸಿಗ್ತಾವ ಸ್ನೇಹಿತರ. ನೋಡ್ರಿ ಇಲ್ಲಿಂದ ಈಗ ಮುಂದೆ ಹೋದ್ವು ಅಂದ್ರೆ ನಾವು ಅಲ್ಲೇ ಬೆಳಗಾವ್ ಗಲ್ಲಿ ಅಂತ ಐತಂತ ಸ್ನೇಹಿತರ. ಅದಕ್ಕೆ Butter Market ಒಳಗೆ ಇನ್ನೊಂದ್ಸಲ ಹೋಗುವಂತದ್ರಿ ಇದು Butter Market ಸ್ನೇಹಿತರ. ಹಿಂಗ್ ಹೋಗಿ ಹಂಗಾಶ್ ಬರೋಣ. ಇದೆಲ್ಲ ಹೋಲ್ಸೇಲ್ ಅಂಗಡಿ ನೋಡ್ರಿ ಸ್ನೇಹಿತರೆ. ಇದೆಲ್ಲ ಹೋಲ್ಸೇಲ್ ಅಂಗಡಿ ನೋಡ್ರಿ ಸ್ನೇಹಿತರೆ. ಇದೆಲ್ಲ ಹೋಲ್ಸೇಲ್ Butter Market ಇದೈತ್ಲ ಇವೆಲ್ಲ. ಇಲ್ಲಿಂದ ಇವೆಲ್ಲ ಎಲ್ಲ ಹೋಲ್ಸೇಲ್ ಅಂಗಡಿನ ಏನ್ರಿ ಇದು?
ಎಲ್ಲ ಹೋಲ್ಸೇಲ್, ಎಲ್ಲ ಹೋಲ್ಸೇಲ್, ಎಲ್ಲ
ಇದು ಎಷ್ಟು ಈ ಏರಿಯಾದಾಗ ಐತಲ್ಲ ಹೋಲ್ಸೇಲ್ ಅಂಗಡಿ ರೀ. ನಿಮ್ ಕಡೆ ಏನ್ ಸಿಗುತ್ತೆ ಸರ್ ಇದು?
ಅಂದರೆ home appliances item sir, mixer item, ಅಡುಗೆ ಮನೆಗೆ
ನಿಮ್ ಮನಿ ಅಡಿಗೆ ಮನೆಗೆ ಸಂಬಂಧಪಟ್ಟದ್ದೆಲ್ಲ ಐಟಮ್. ಇದು Butter Market ಅಂದ್ರೆ ಇದು ಇದು ಏರಿಯಾ ಎಷ್ಟ ಐತ್ರಿ ಇದು?
Butter Market ಈ ತಗೊಂಡು ಹೋಗಿ ಈ ಕಡೆ ಹೊಳಿಬೇಕ್ರಿ ಸರ್.
ಹಿಂಗ್ ಹೋಗಿ ಲೆಫ್ಟ್.
ಹಾಂ, ಲೆಫ್ಟ್ ಸರ್.
ಹಾ ರೀ.
ಆ ಕಡೆ Butter Market. ಆಮೇಲೆ ಸುಗ್ಮಟ್ಟ ಅವನಿ, ಉಳ್ಳಾಗಡ್ಡಿ ಅವನಿ, ಬಾಜು ಅವನಾಗ್ರಿ.
ಈ ಏರಿಯಾದಾಗ ಏನೇನ ಐಟಮ್ ಬರ್ತಾವ್ರಿ ಇಲ್ಲಿ?
ಎಲ್ಲ ಮಿಕ್ಸ್ ಐತಿ ಸರ್. ಎಲೆಕ್ಟ್ರಿಕ್ ಐಟಮ್ ಇದೆ, ಅರ್ಬಿ ಐಟಮ್ ಇದೆ, ಎಲ್ಲ ಪ್ಲಾಸ್ಟಿಕ್ ಐಟಮ್ ಇದೆ ಸರ್, ಇಮಿಟೇಷನ್ ಐಟಮ್ ಇದೆ.
ಆ, ಸಣ್ಣ ಏರಿಯಾದಾಗ ಒಟ್ಟು ಎಲ್ಲಾ ತರ ಐಟಮ್. ಹಾ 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 Butter Market ವಿಡಿಯೋ ಭಾಳ ಮಾಡೋಣ ಮಂದಿ ಅದಕ್ಕ ಅದಕ್ಕೆ ನಾ ಹಾಕಿದ್ದೆ ಲಾಸ್ಟ್ ಟೈಮ್ ದುರ್ಗದ ಮೇಲೆ ಬಿಟ್ಟ ಹಾಕಿದ್ದೆ.
ಹೌದಾ? ಕರೆಕ್ಟ್ ಕರೆಕ್ಟ್.
ಬಟರ್ ಮಾರ್ಕೆಟ್ ಅಂದ್ರೆ ನನಗೆ ಗೊತ್ತಾಗಿರ್ತಿಲ್ಲ ಇದು ಎಲ್ಲಿ ಮಟ್ಟ ಏರಿಯಾ ಐತಿ ಏನಂತ ಹೇಳಿ.
ಹಾಂ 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 ಕರೆಕ್ಟ್. ಇಲ್ಲ, ಸ್ಟೇಟ್ ಹೋಗಿ ಸರ್. ಇದು ಬಾಜು ಒಣ ಈ ಬಾಜು ಬಾಜು ಒಣ ಇದ್ರೆ ಆ ಲೆಫ್ಟ್ ಹೋಗ್ಬೇಕು ಸರ್.
ಹಿಂಗ್ ಹೋಗಿ ಲೆಫ್ಟ್. ಓಕೆ, ಒಟ್ಟು ಇದೇ ಏರಿಯಾ ಅಲ್ರಿ?
ಹಾಂ, ಪೂರ್ತಿ ಏರಿಯಾ ಸರ್. ಬಾಜು ಒಣೆ, ಉಳ್ಳಾಗಡ್ಡಿ ಒಣೆ ಸರ್.
ಓಕೆ, ನಿಮ್ಮ ಅಂಗಡಿ ಹೆಸರು ಏನ್ರಿ?
Deepak enterprises
ಆ, ದೀಪಕ್ ಎಂಟರ್ಪ್ರೈಸಸ್ ಸ್ನೇಹಿತರೆ ಇವ್ರದ. ಇಲ್ಲೇ ದುರ್ಗದ ಬೇಲ್ದಿಂದ ಹಿಂಗ್ ಬರ್ತಾರಲ್ಲ ನೀವು, ಬಂದ ಕೂಡಲೇ ಲೆಫ್ಟ್ ಅಂಗಡಿನೇ ಇವ್ರದ್ದು ಫಸ್ಟ್.
first first shop ನಮ್ಮ.
ಓಕೆ, ಬರ್ತೇನೆ ಸರ್.
ಓಕೆ.
ನೋಡು ಸ್ನೇಹಿತರೆ, ಇದು ಮತ್ತೆ ಒಂದು ಸಾರಿಗೆ Butter Market ಅಂಗಡಿಗಳು ಇವೆಲ್ಲ ನೋಡ್ರಿ. ಎಲೆಕ್ಟ್ರಿಕಲ್ ಅಂಗಡಿಗಳು, ಗಿಫ್ಟ್ ಐಟಮ್ಗಳು ಈ ತರ ಎಲ್ಲ ಸಿಗ್ತಾವ ನಿಮಗೆ. ಇದು ನೋಡ್ರಿ, ಇದೆಲ್ಲ ಫುಲ್ ಎಲೆಕ್ಟ್ರಿಕಲ್ ಐಟಮ್, ಇವೆಲ್ಲ ಗಿಫ್ಟ್ ಐಟಮ್ ನೋಡ್ರಿ. ಇವೆಲ್ಲ ಎಲೆಕ್ಟ್ರಿಕಲ್ ಐಟಮ್ ಅಂಗಡಿ ಇವೆಲ್ಲ ಹೋಲ್ಸೇಲ್ ಹೋಲ್ಸೇಲ್ ಸ್ನೇಹಿತರೆ, ಇದೆ ಹೋಲ್ಸೇಲ್ ಇದೆ ಏಕದಮ್.
ನೋಡ್ರಿ ಇಲ್ಲಿ ಈ ತರ ಎಲ್ಲ ಅಂಗಡಿಗಳು ಇರ್ತಾವ ಇಲ್ಲಿ. ಎಲ್ಲ ಸೈದ್ ನೋಡ್ರಿ, ಇವೆಲ್ಲ ನೋಡ್ರಿ, ಇವೇನದಲ್ಲ ಇವೆಲ್ಲ ಹೋಲ್ಸೇಲ್ ಅಂಗಡಿ ಇವೆಲ್ಲ ಪೂರ್ತಿ. ನೀವು ಅಂಗಡಿ ಅಂಗಡಿ ಶಾಪ್ ಗಿಪ್ ತೆಗಿಬೇಕಂತಂದ್ರೆ ತೆಗಿಬೋದು ಸ್ನೇಹಿತರೆ. ನೋಡ್ರಿ, ಕಡಿಮೆ ಬೆಲೆ ಒಳಗ ಚಲೋ ಚಲೋ ಐಟಮ್ ಇವೆಲ್ಲ, ಗಿಫ್ಟ್ ಐಟಮ್ ನೋಡ್ರಿ ಇವೆಲ್ಲ. ಮಳೆಯಾಗೆಲ್ಲ ಸ್ವಲ್ಪ ನೀರಾಗೈತಿ, ಆದ್ರೂ Hubli ಸ್ವಲ್ಪ ಕ್ಲೀನ್ ಇಟ್ಟಾರ ಸ್ನೇಹಿತರೆ. ಅಲ್ಲಿ ಏನ್ ಕನ್ಸ್ಟ್ರಕ್ಷನ್ ನಡ್ಯಾತೈತಲ್ಲ ಆದಷ್ಟು ಬಿಟ್ರೆ ಬೇರೆ ಏನ ರೆಡಿ ಆಗಿಲ್ಲ ಅಷ್ಟೇ ನೋಡ್ರಿ. ನೋಡ್ರಿ ಇವೆಲ್ಲ ಸಣ್ಣ ಸಣ್ಣ ಅಂಗಡಿಗಳು ಇಲ್ಲದ ನೋಡ್ರಿ. ನೋಡ್ರಿ ಇವೆಲ್ಲ ಪಾರ್ಸಲ್ ಏನದಾವಲ್ಲ ಇವೆಲ್ಲ ಕಟ್ಟಿ ಕಳ್ಸಾಕತ್ತಿದ್ವಿ ಇವೆಲ್ಲ. ಈ ತರ ಎಲ್ಲ ನಿಮಗೆ ಸ್ಟೇಷನರಿ ಐಟಮ್ ಸಿಗ್ತಾವ ನೋಡ್ರಿ. ಎಲೆಕ್ಟ್ರಿಕಲ್ ನೋಡ್ರಿ, ಹಿಂಗ ಎಲೆಕ್ಟ್ರಿಕಲ್ ಐಟಮ್ನು ಇಲ್ಲಿ ಸಿಗ್ತಾವ ಸ್ನೇಹಿತರೆ.
ಗಾಡಿ ಮ್ಯಾಗ ಜೀವ ಇಲ್ಲ ಅಂತಾನವ.
ನೀವು ಬೇಕಾದಾಗ ಬಂದ್ ಬೇಕಾದಂಗ ಒಯ್ಬೋದು ನೋಡ್ರಿ ಇಲ್ಲಿ. ಇದಕ್ಕ Butter Market ಅಂತಾರ ಸ್ನೇಹಿತರೆ. ಅಂದ್ರೆ ಬೆಟರ್ market ಅಂತಾರ. ನಾನು ತಿಳ್ಕೊಂಡೆ ಇಲ್ಲಿ ಬೆಣ್ಣೆ ಅದು ಏನೋ ಸಿಗ್ತೈತೆ ಅಂತೇಳಿ, ಆದ್ರೆ ಇಲ್ಲಿ ಬೆಣ್ಣೆ ಅಂತ ಸಾಮಾನು ಸಿಗ್ತಾವ ಅಂತ ಆಮೇಲೆ ಗೊತ್ತಾಯ್ತು ನನಗೆ. ಇವೆಲ್ಲ ಹೋಲ್ಸೇಲ್ ಅಂಗಡಿ ನೋಡ್ರಿ ಇವೆಲ್ಲ, ಇವ ಇವ ಇವೆಲ್ಲ ಇದು ನೋಡ್ರಿ ಸ್ನೇಹಿತರೆ. ಅದು ಅಂದ್ರೆ ಸ್ನೇಹಿತರ, ಈಗ ಅದು ಯಾವ್ದೋ ಬೆಳಗಾವ್ ಗಲ್ಲಿ, ಬೆಳಗಾವ್ ಗಲ್ಲಿಗೆ ಹೋಗ್ಬೇಕು ನಾವು. ಲಾಸ್ಟ್ ಟೈಮ್ ಬಂದಿದ್ದು ಹೋಗಿದ್ವಲ್ಲ ಅಲ್ಲೇ ಬೆಳಗಾವ್ ಗಲ್ಲಿಗೆ ಹೋಗ್ಬೇಕು.